ಹಾಯ್, ಹಲೋ, ನಮಸ್ಕಾರ. ಈಸಿಯಾಗಿ ಸುಲಭವಾಗಿ ತುಂಬ ಕಮ್ಮಿ ಸಮಯದಲ್ಲಿ ಈ ರೆಸಿಪಿನ ಮಾಡಬಹುದು. ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಇಷ್ಟಪಟ್ಟು ತಿನ್ನುವಂಥ ಈ ರೆಸಿಪಿನ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ. ವಿಡಿಯೋನ ಫುಲ್ ವಾಚ್ ಮಾಡಿ. ಏನೇನು ಹಾಕಿ ನಾನು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈ ರೆಸಿಪಿನ ನೀವು ಚಪಾತಿ, ರೋಟಿ, ಜೋಳದ ರೊಟ್ಟಿ ಅದರ ಜೊತೆನಾದರೂ ತಿನ್ಕೋಬೋದು. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ, ಇಲ್ಲಿ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಆಲೂಗಡ್ಡೆ, ಆಮೇಲೆ ಬಟಾಣೆ, ಆಮೇಲೆ ಎಣ್ಣೆ, ಜೀರಿಗೆ, ತೇಜ್ಪತ್ತ ಅಂದರೆ ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಸ್ವಲ್ಪ ಡಿಲೀಟ್ ಆಗಿಬಿಟ್ಟಿದೆ, ಎಲ್ಲ ಕ್ಲಿಯರ್ ಮಾಡುವಾಗ ಡಿಲೀಟ್ ಆಗೋಯಿತು. ಏನು ಮಾಡಿದೆ ಅಂದರೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿಯಲ್ಲಿ. ಜೀರಿಗೆ ಹಾಕಿ, ಪಲಾವ್ ಎಲೆ ಹಾಕಿ, ಆಮೇಲೆ ಆಲೂಗಡ್ಡೆನ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಬಟಾಣೆನ ಹಾಕ್ಕೊಂಡಿದ್ದೀನಿ. ಒಂದೇ ಸಾರಿ ಹಾಕ್ಕೋಬೇಡಿ, ಬಟಾಣೆ ಬೇಗ ಬೇಯುತ್ತೆ. ಹಾಕಿ ಅದಕ್ಕೆ ಫ್ರೈ ಆದಮೇಲೆ ನಾನು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಈ ಚಾಪರಲ್ಲಿ ಹಾಕಿ ಚಾಪ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡೆ. ಆಮೇಲೆ ಅರಿಶಿನ, ಉಪ್ಪು, ಧನಿಯಾ ಪೌಡ್ರ್ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಸಾಲೆ ಹಾಕ್ಕೊಂಡಿದ್ದೀವಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಹಸಿ ವಾಸನೆ ಹೋದ್ಮೇಲೆ ಎಲ್ಲನೂ ಡ್ರೈ ಮಸಾಲೆ ಹಾಕ್ಕೊಂಡು ಅದಕ್ಕೆ ನಾನು ಎರಡು ಟೊಮಾಟೊನ ನೀಟಾಗಿ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ ಥರ ಚಾಪ್ ಮಾಡಿ ಕಟ್ ಮಾಡಿ ಹಾಕೋದ್ರಕ್ಕಿಂತ ಚಾಪ್ ಮಾಡಿ ಹಾಕ್ಕೊಂಡ್ರೆ ಇದು ಗ್ರೇವಿ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಹಾಕ್ತೀನಂತ ಮುಂದಕ್ಕೆ ತೋರಿಸ್ತೀನಿ. ತುಂಬ ಟೇಸ್ಟ್ ಬರುತ್ತೆ ಅದನ್ನು ಹಾಕ್ಕೊಂಡ್ರೆ. ನೋಡಿ, ಇದನ್ನು ಬೇ ಇನ್ನೂ ಬೆಂದಿಲ್ಲ, ಇದು ಬೇಯ್ತಾ ಇದೆ, ಹಾಗೆ ನಾನು ಬೇಯಿಸ್ತಾ ಇದ್ದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇದನ್ನು ಮಾಡ್ಕೋಬೋದು. ಯಾವ ಥರ ಅನ್ನಿಸ್ತು, ನೀವು ಯಾವ ಥರ ಮಾಡ್ತೀರಾ ಆಲೂಗಡ್ಡೆ ಮತ್ತು ಬಟಾಣಿ ಹಾಕಿ ಈಗ ಗ್ರೇವಿನ ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ನನಗೆ ತಿಳಿಸಿ ನೀವು. ಇಲ್ಲಿ ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ, ಜಾಸ್ತಿ ಹಾಕ್ಕೊಂಡಲ್ಲ, ಯಾಕಂದರೆ ಎಣ್ಣೆಯಲ್ಲೇ ಫ್ರೈ ಆಗಿಬಿಟ್ಟಿದೆ ಎಲ್ಲನೂ. ಫ್ರೈ ಆದಮೇಲೆ ಇದಕ್ಕೆ ನಾನು ಈಗ ಮೇನ್ ಹಾಕೋದು ಈಗ ಇಲ್ಲಿ ನೋಡಿ ಏನು ಹಾಕ್ತಾಯಿದ್ದೀನಂತ.
ಇದು ಮ್ಯಾಗಿ ಮಸಾಲ ಪೌಚು ಸಿಗುತ್ತೆ, ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಆಲೂಗಡ್ಡೆ ಮತ್ತು ಬಟಾಣಿ ಈ ಪಲ್ಯದಲ್ಲಿ, ಗ್ರೇವಿಯಲ್ಲಿ ತುಂಬ ಸಖತ್ ಹೋಟೆಲ್ ಸ್ಟೈಲಲ್ಲಿ ಈ ರೆಸಿಪಿ ಆಗುತ್ತೆ, ಆಮೇಲೆ ಟೇಸ್ಟ್ ಕೊಡುತ್ತೆ. ಈ ಮ್ಯಾಜಿಕ್ ಮಸಾಲ ಅಂತ ಹೇಳ್ತಾರೆ ಇದನ್ನು, ಮ್ಯಾಗಿ ಮ್ಯಾಜಿಕ್ ಮ್ಯಾಜಿಕ್ ಮಸಾಲ. ಆಮೇಲೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾನು ಬೇಯಿಸ್ಕೋತೀನಿ. ಸ್ವಲ್ಪ ನೀರು ಡ್ರೈ ಆಗೋ ಆದ್ಮೇ ಆಗೋ ತನಕ ಸ್ವಲ್ಪನೇ ನೀರು ಹಾಕಿದ್ದೀನಿ. ಇಲ್ಲಿ ನೋಡಿ, ಮುಚ್ಚಿ ಬೇಯಿಸ್ಕೊಂಡ್ರೆ ಈ ಪಲ್ಯ ಈ ಥರ ರೆಡಿ ಆಗುತ್ತೆ. ನಾವು ಇದಕ್ಕೆ ನಾನು ಸ್ಕ್ವೇರ್ ಪರಾಟ ಮಾಡಿದ್ದೆ ಈ ಆಲೂಗಡ್ಡೆ ಮಟರ್ ಅಂತ ಅಂತಾರೆ ಹಿಂದೀಲಿ, ಆಲೂಗಡ್ಡೆ ಬಟಾಣಿ ಪಲ್ಯ ಅಂತ ನಾವು ಕನ್ನಡದಲ್ಲಿ ಅಂತಿದ್ದೀವಿ. ಆಮೇಲೆ ಇದು ಇದ್ರ ಜೊತೆ ನಾನು ಚಪಾತಿನೂ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಟೀ ಜೊತೆ ತಿಂದಿದ್ವಿ ನಾನು, ಸಖತ್ತಾಗಿರುತ್ತೆ. ಯಾವ ಥರ ಅನ್ನಿಸ್ತು ಈ ರೆಸಿಪಿ ಅಂತ ಕಮೆಂಟಲ್ಲಿ ತಿಳಿಸಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಾನು ಯಾವುದು ಯಾವ ವಿಡಿಯೋ ಮಾಡ್ತೀನಿ ಅದು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Bye bye, thank you.